ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆಲಿಗೆ ಒತ್ತಿ, ಲೈಕ್ ಮಾಡಿ.
ಹಲೋ ಫ್ರೆಂಡ್ಸ್, ನಮ್ಮ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ರೂಡ್ ಸೆಟ್ ಸಂಸ್ಥೆಯಿಂದ ಉದ್ಯಮಶೀಲರಾಗಿ ಅಥವಾ ಸ್ವಂತ ಉದ್ಯೋಗ ಮಾಡಲು ನಮಗೊಂದು ಉತ್ತಮ ಒಂದು ಅವಕಾಶ ಕಲ್ಪಿಸಿಕೊಟ್ಟಿದೆ. ಅಲ್ಲಿ ನಾವೊಂದು ತರಬೇತಿ, ಅನೇಕ ಬಗೆಯ ತರಬೇತಿ, ಕಂಪ್ಯೂಟರ್ ಬಗ್ಗೆ, ತೋಟಗಾರಿಕೆ ಬಗ್ಗೆ, ಕೋಳಿ ಸಾಕಾಣಿಕೆ ಬಗ್ಗೆ, ಮೊಬೈಲ್ ರಿಪೇರಿ ಬಗ್ಗೆ, ಅನೇಕ ಬಗ್ಗೆ ಇಲ್ಲಿ ತರಬೇತಿ ಹಾಗೂ ವಸತಿ, ಊಟ, ಚಹಾ ತಿಂಡಿ ಎಲ್ಲ ಫ್ರೀಯಾಗಿ ಕೊಟ್ಟು ನಮಗೆ ಒಳ್ಳೆಯ ಒಂದು ತರಬೇತಿ ಕೊಟ್ಟು ಒಂದು ಉತ್ತಮ ವ್ಯಕ್ತಿಯನ್ನಾಗಿ ಮಾಡಿಕೊಟ್ಟು, ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ಒಂದು ಲೋನಿನ ವ್ಯವಸ್ಥೆ ಆಗಲಿ ಎಲ್ಲ ಮಾಹಿತಿ ಕೊ
ಎಂತ ಕೇಂಬಡಿ
ಲಾಸ್ಟ್ ಕೇಳಿ ಆಯ್ತಾ? ಸರಿ, ನೀವು ಬರ್ಕೊಳ್ಳಿ ಆಯ್ತಾ?
ಹೇಳಿ ಹೇಳಿ. ಎಷ್ಟು ದಿನ ಆಯ್ತು ಕ್ಲಾಸ್
ಸರಿ, ಸ್ಟಾರ್ಟ್ ಮಾಡಿ. ಇವ್ರದ್ದು ನಾಲ್ಕನೇ ದಿವಸ ಅಷ್ಟೇ. ಹಾ,
ಎಲ್ಲ ಡಾಕ್ಟ್ರ ಡಾಕ್ಟರ್ ಕೊಟ್ಟಿದ್ರ?
ಡಾಕ್ಟ್ರೇ ಬರ್ತಾ ಇದ್ದಾರೆ.
ಅದೇ ನಾಲ್ಕು ದಿನ ಟ್ರೈನಿಂಗ್ ಆಯ್ತಂದ್ರೆ ಅವ್ರಿಗೆ ಬೇಸಿಕ್ ಎಲ್ಲ ಆಗಿರುತ್ತೆ ಅಲ್ಲ.
ಹಾ,
ಅದ್ರ ಬಗ್ಗೆನೂ ನೀವು ನಂತರ ಕೇಳ್ಕೊಳ್ಳಿ ಆಯ್ತಾ. ಅ- ಅಲ್ಲಿ ಅವ್ರು ಕೊಡೋದು ಥಿಯರಿ ಇದೆ, ಇಲ್ಲಿ ಪ್ರಾಕ್ಟಿಕಲ್ ಸಿಗುತ್ತೆ ಆಯ್ತಾ.
ಪ್ರಾಕ್ಟಿಕಲ್.
ಇಲ್ಲಿ ಪ್ರಾಕ್ಟಿಕಲ್ ಇಲ್ಲಿ ಇದೆ.
ಮತ್ತೆ ತುಂಬಾ ಅವರು ಹೇಳ್ಬೇಕಂದ್ರೆ ಸಾಕಷ್ಟು ಬ್ಯಾಚ್ಗಳಿಗೆ ಅವರ ಎಕ್ಸ್ಪೀರಿಯನ್ಸ್ ಶೇರಿಂಗ್ಗೆ ಬರ್ತಾರೆ ಇನ್ಸ್ಟಿಟ್ಯೂಟ್ಗೆ. ಬಟ್ ನಿಮ್ಗೆ ಅವಕಾಶ ಏನಂದ್ರೆ ನೀವು ಅವರ ಜಾಗಕ್ಕೆ ಬಂದು ಅವರ ಎಕ್ಸ್ಪೀರಿಯನ್ಸ್ ನ ಕೇಳ್ತಾ ಇದ್ದೀರಾ. ಹಂಗಾಗಿ ಒಳ್ಳೆ ಮಾಹಿತಿ ಕೊಡ್ತಾರೆ.
ಈಗ ಅಲ್ಲಿ ಅಲ್ಲಿ ನೀವು ಹೋಗಿದ್ದು ಸೆಟ್ ಇದೆಯಲ್ಲ ಉಮೇಶ್ ಅವರು ಕೂಡ ಇಲ್ಲೇ ಬಂದು ಟ್ರೈನಿಂಗ್ ತಕೊಂಡು ಅವ್ರದ್ದು ನಂದು ಪ್ಲಾನ್ ಅದು.
ಹ್ಮ್. ಹಾ,
ಅಲ್ಲಿ ಪ್ಲಾನ್ ಕೊಟ್ಟಿದ್ದು ನಮ್ಮ ಫ್ರೆಂಡ್ ಅವರು, ಭಾವ ನಮ್ಮ ಫ್ರೆಂಡ್ ಅವ್ರು ಇದ್ದಿದ್ರಲ್ಲಿ ಅಲ್ಲಿ ಯೋಗೇಶ್ ಅಂತ
ಇಲ್ಲ ಇಲ್ಲ.
ಅಂಗಡಿ ಇದೆ, ಅವರಿಗೆ ಆಕ್ಸಿಡೆಂಟ್ ಆಗಿದೆ, ಪಾಪ ಅಂಗಡಿ ಹಾಕಿದ್ದಾರೆ ಭಾವ. ಅವ್ರು ನನ್ನ ಫ್ರೆಂಡ್. ಆದ್ರಿಂದ ಇವರಿಗೆ ನಾನು ಇಲ್ಲಿಗೆ ಕರ್ಕೊಂಡು ಬಂದು ಕೊಟ್ಟು ಪ್ಲಾನ್ ಎಲ್ಲ ನಾನೇ ಕೊಟ್ಟಿದ್ದೆ.
ಹಾ ಹಾ, ಸರಿ, ಸ್ಟಾರ್ಟ್ ಮಾಡ್ತಾರೆ.
ನೀರು ಇಡ್ಲಿಕ್ಕೆ ಮಧ್ಯದಲ್ಲಿ ಇಟ್ಕೊಂಡಿದ್ದಾರೆ. ಕೋಳಿ ಕೂಡ ಕೆಳಗಡೆ ಕೂತಿದೆ.
ಎರಡು ವಾರದ ಕೋಳಿ.
ಹ್ಮ್, ಎರಡು ವಾರದ ಕೋಳಿ ನೋಡಿ ಹೆಂಗಿದೆ. ಎರಡು ವಾರದ ಕೋಳಿ ಫೀಡ್ ಡಬ್ಬ ಅಲ್ಲಿ ನೋಡಿ, ಬೇರೆ ನೀರು ಈ ತರ ಮಾಡಿದ್ದಾರೆ. ಟ್ರೇ ಇಟ್ಕೊಂಡು ಮೇಲಿಂದ ಕನೆಕ್ಷನ್ ಮಾಡಿದ್ದಾರೆ, ನೀರಿನ ಕನೆಕ್ಷನ್. ಮೂರು ಸಾವಿರ ಮರಿ ಇದೆ ಒಟ್ಟಿಗೆ, ಮೂರು ಸಾವಿರ.
ಯಾರು ಹೇಳ್ತಾರೆ, ಯಾರು ಹೋಗ್ತಾರೆ ಅವಾಗ.
ಬ್ರೂಡಿಂಗ್ ರೀತಿ ಯಾವ್ದು ರೀತಿ ಮಾಡಿದ್ದಾರೆ. ಬ್ರೂಡಿಂಗ್ ಒಂದು ಬಲ್ಬಲ್ಲಿ ಬ್ರೂಡಿಂಗ್ ಮಾಡಿದ್ದಾರೆ. ಇವತ್ತು ಕೊನೆ ಬ್ರೂಡಿಂಗ್ ತೆಗೆದು ಬೇರೆ ಕಡೆಗೆ ಶಿಫ್ಟ್. ಫುಲ್ ಒಂದು ಯೋಗ ಮಾಡ್ತಾ ಇದೆ. ಇಲ್ಲೊಂದು ಮರಿ ಎಲ್ಲಿದೆ ಯೋಗದ ಪೋಸಲ್ಲಿ.
ರೂಡ್ ಸೆಟ್ ಸಂಸ್ಥೆ ವತಿಯಿಂದ ನಾವು ಕೋಳಿ ಸಾಕಾಣಿಕೆ ತರಬೇತಿಯ.
ಲಕ್ಷ್ಮಿ ಇಲ್ಲ.